ನಮಸ್ಕಾರ ಎಲ್ಲರಿಗೂ ನನ್ನ ಹೆಸ್ರು ವಿಕಾಸ್ ಅಂತ ಈಗಾಗಲೇ ನೀವೆಲ್ಲರೂ ನ್ಯೂಸಲ್ಲಿ ಎಲ್ಲ ಕಡೆ ನನ್ನ ಬಗ್ಗೆ ನೋಡಿದ್ದೀರಾ ಇವಾಗ ನಿನ್ನೆ ಬೆಳಿಗ್ಗೆ ಸೋಮವಾರ ಬೆಳಿಗ್ಗೆ ಒಂದು ಆರು ಇಪ್ಪತ್ತರಂಗೆ ಆಗಿರೋ ಅಂಥ ಘಟನೆ ಅಗವರ್ ಪಳ್ಯ ಬಯಪ್ನಹಳ್ಳಿ ಇದ್ರ ಹತ್ರ ಆಗಿರೋ ಘಟನೆ ಬಗ್ಗೆ ನೀವೆಲ್ಲ ಆಲ್ರೆಡಿ ನೋಡ್ತಾ ಇದ್ದೀರ ಇವಾಗ ನಾನು ಇವಾಗ ಈ ವಿಡಿಯೋ ಹೇಳಿ ರೆಕಾರ್ಡ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ನನಗೆ ಇವಾಗ ಫಸ್ಟ್ ಆಫ್ ಆಲ್ ನಾನು ಥ್ಯಾಂಕ್ಸ್ ಹೇಳಕ್ಕೆ ಫಸ್ಟ್ ಆಫ್ ಆಲ್ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು ಎಲ್ಲ ಕನ್ನಡ ಮೀಡಿಯಾಗೆ ಎಲ್ಲ ಕನ್ನಡ ಪರ ಸಂಘ ಸಂಘಟನೆಗಳಿಗೂ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ನಾನು ಸಾರಿ ನಾನು ಮಾತಾಡ್ತಿರೋ ಸ್ವಲ್ಪ ಸ್ಪಷ್ಟ ಇಲ್ಲ ಅಂದರೆ ಅಜ್ಜಸ್ಟ್ ಮಾಡ್ಕೊಳ್ಳಿ ನನಗಾಗಿರೋ ಇಂಜುರಿಯಿಂದ ನನಗೆ ಬಾಯ್ ಮೂವ್ಮೆಂಟ್ ಸರಿ ಮಾಡೋಕ್ಕಾಗ್ತಿಲ್ಲ ಹಾಗಾಗಿ ನಾನು ಸರಿಗೆ ಸ್ಪಷ್ಟವಾಗಿ ಕೆಲವೊಂದು ಪದಗಳು ಬಂದಿರೋದ್ರೆ ಕ್ಷಮಿಸಿ ಸೊ ಫಸ್ಟ್ ಆಫ್ ಆಲ್ ನಾನು ಅಜಯ್ ಕುಮಾರ್ ಅಡ್ವಕೇಟ್ ಅಜಯ್ ಕುಮಾರ್ ಅವರಿಗೆ ಧನ್ಯವಾದ ಹೇಳ್ತೀನಿ ಆಮೇಲೆ ಅರುಣ್ ಕುಮಾರ್ ಸೋಷಲ್ ವರ್ಕರ್ ಅವರು ಅವರು ನನ್ನ ಪರ ಬಂದು ನಿನ್ನೆ ನೈಟಿಂದ ಅಜಯ್ ಕುಮಾರ್ ಅವರು ಆಮೇಲೆ ಅರುಣ್ ಕುಮಾರ್ ಅವರು ನಿನ್ನೆ ನೈಟಿಂದ ಅವರು ಅವರು ಸ್ಟೇಷನಲ್ಲೇ ಇದ್ದರು ಬೈಯಪ್ನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಆಮೇಲೆ ನಾರಾಯಣ್ ಗೌಡ ಅವರು ಆಮೇಲೆ ಅಶ್ವಿನಿ ಗೌಡ ಅವರಿಗೆ ಎಲ್ಲ ತುಂಬ ಧನ್ಯವಾದಗಳು ಹೇಳ್ತೀನಿ ಎಲ್ಲ ಕನ್ನಡ ಕನ್ನಡ ಸಂಘಗಳಿಗೆ ಆಮೇಲೆ ಎಲ್ಲ ಮೀಡಿಯಾಗಳಿಗೂ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ ಇದು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಾನು ಬೈಯಪ್ನಹಳ್ಳಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ಏನಿದಾರಲ್ಲ ಅವ್ರಿಗೆ ನಾನು ದೊಡ್ಡ ದೊಡ್ಡ ಥ್ಯಾಂಕ್ಸ್ ಹೇಳ್ತೀನಿ ನಂಗೆ ನಿಜ ಹೇಳ್ಬೇಕಂದ್ರೆ ನನ್ನನ್ನು ಅವ್ರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು ನನ್ನ ಮೇಲೆ ಯಾವುದೇ ಯಾವುದೇ ಇದಾಗ್ಲಿ ನನಗೆ ನಾನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು ಒಬ್ಬ ವ್ಯಕ್ಟಿಮ್ ಆ ಯಾವ ಸ್ಥಿತಿಯಲ್ಲಿ ಇದ್ದಾಗ ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊಂಡಿದ್ದಾರೆ ನನಗೆ ಮೆಡಿಕಲ್ ಅಸಿಸ್ಟೆನ್ಸ್ ಕೊಟ್ಟಿದ್ದಾರೆ ಆಮೇಲೆ ನನ್ನ ನನ್ನ ಸೈಡ್ ಅದು ಸ್ಟೋರಿನೂ ಕೇಳಿ ಕೇಳಿಸ್ಕೊಂಡಿದ್ದಾರೆ ಆಮೇಲೆ ನನ್ನ ಕಡೆದೂ ಒಂದು ಕಂಪ್ಲೇಂಟ್ ತೊಗೊಂಡಿದ್ದಾರೆ ಅವರು ಸೊ ಬಯಹಳ್ಳಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿಗಳಿಗೆ ನಾನು ದೊಡ್ಡ ದೊಡ್ಡ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ನಾನು ಆಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದಕ್ಕೆ ಸ್ಪಂದನೆ ಕೊಟ್ಟಿರೋದಕ್ಕೂ ನಾನು ತುಂಬ ಖುಷಿಯಾಗ್ತಿದೆ ನಾನು ಸದ್ಯಕ್ಕೆ ಇವಾಗ ನಾನು ಏನು ಹೇಳ್ಬೇಕಂದ್ರೆ ನನ್ನ ಕೆಲಸಕ್ಕೆ ತುಂಬ ಎಫೆಕ್ಟ್ ಆಗಿದೆ ನನ್ನ ತಂದೆಯವರು ಎರಡು ವರ್ಷದಿಂದ ತೀರ್ಕೊಂಡಿರೋದು ನಾನು ನನ್ನ ತಾಯಿ ಇಬ್ಬರೇ ಇರೋದು ಸೊ ನಾನು ನನ್ನ ಕೆಲಸ ಮಾಡಿ ನನ್ನ ತಂದೆ ಅಂತ ತಾಯಿ ನೋಡ್ಕೊತಿದ್ದೆ ಇವಾಗ ಕೆಲಸಕ್ಕೂ ಎಫೆಕ್ಟ್ ಆಗಿದೆ ನಾನು ಇದನ್ನು ಇಲ್ಲಿಗೆ ಬಿಡಲ್ಲ ನಾನು ಸ್ವಲ್ಪ ಫಿಸಿಕಲಿ ನಾನು ಸ್ವಲ್ಪ ಸ್ಟ್ರೈನ್ ಆಗಿ ಮೆಂಟಲಿ ಸ್ಟ್ರೆಸ್ ಆಗಿರೋದ್ರಿಂದ ನಾನು ಒಂದು ದಿನ ರೆಸ್ಟ್ ಇದೆ ಬಟ್ ನಾನು ಇದೀಗ ಇಲ್ಲಿಗೆ ಬಿಡಲ್ಲ ತನಿಖೆ ನಡೆಯುತ್ತೆ ಅಂದ್ಬಿಟ್ಟು ಕಮಿಷನರ್ ಸರ್ ಅವರು ನನಗೆ ಒಂದು ಮಾತು ಕೊಟ್ಟಿದ್ದಾರೆ ಏನು ವರಿ ಮಾಡಬೇಡ ನಿನ್ನ ಕೆಲ್ಸಕ್ಕೆ ಎಫೆಕ್ಟ್ ಆಗಲ್ಲ ಅಂತ ಹೇಳಿದ್ದಾರೆ ಬಟ್ ಆಲ್ರೆಡಿ ನಾನು ವರ್ಕ್ ಪ್ಲೇಸಲ್ಲಿ ನೋಡಿದ್ರೆ ನನಗೆ ಏನು ಹೇಳೋದು ಆಲ್ರೆಡಿ ನನಗೆ ಎಚ್ ಆರ್ ಅವರು ಕಾಲ್ ಮಾಡಿ ಇವಾಗ ಕೆಲಸ ಹೋಗೋ ಥರ ಆಗಿದೆ ನನ್ನ ಪರಿಸ್ಥಿತಿ ಇವಾಗ ಬಟ್ ನಾನು ಇದನ್ನೇ ಇಲ್ಲಿಗೆ ಬಿಡೋಲ್ಲ ನಾನು ವಿಂಗ್ ಕಮಾಂಡರ್ ಏರ್ ಫೋರ್ಸ್ ವಿಂಗ್ ಕಮಾಂಡರ್ ಅವ್ರು ಏನಿದಾರಲ್ವಾ ಅವ್ರ ಕಡೆಯಿಂದ ನನಗೆ ಏನೇನು ಏನು ಏನು ನ್ಯಾಯ ಬೇಕೋ ಅದು ನಾನು ತೊಗೊಂಡೆ ತಗೋತೆ ನನ್ನ ಬಿಡಲ್ಲ ಯಾಕಂದರೆ ಅವರು ಇಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂದ್ಬಿಟ್ಟು ಒಂದು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೊ ನಾನು ಬೇಕಾದ್ರೆ ಆನೆಸ್ಟಾಗಿ ಹೇಳ್ತೀನಿ ನಾನು ಮೋರ್ ದನ್ ಐದು ಲ್ಯಾಂಗ್ವೇಜ್ ಮಾತಾಡ್ತೀನಿ ಕನ್ನಡ ಇಂಗ್ಲೀಷ್ ಹಿಂದಿ ತಮಿಳ್ ತೆಲುಗು ಐದು ಲ್ಯಾಂಗ್ವೇಜ್ ಬರುತ್ತೆ ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರೋದು ಬೆಂಗಳೂರಲ್ಲಿ ಜೀವನ ಮಾಡ್ತಿರೋದು ಸೊ ಒಂದು ಭಾಷೆಯಲ್ಲಿ ಇಲ್ಲಿ ಜೀವನ ನಡೆಸೋದು ಕಷ್ಟ ಆಗೋದ್ರಿಂದ ನಾನು ಐದರಿಂದ ಆರು ಭಾಷೆ ಕಲ್ತಿದ್ದೀನಿ ಸೊ ಅವರೊಂದು ಫಾಲ್ಸ್ ಕೇಸ್ ಕೊಟ್ಬಿಟ್ಟು ಅವರೇ ನನ್ನ ಮೇಲೆ ಅಲ್ಲೇ ಮಾಡಿ ತರ ಮಾಡಿರೋದು ಬಟ್ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಅಜಯ್ ಕುಮಾರ್ ಅರುಣ್ ಕುಮಾರ್ ಆಮೇಲೆಲ್ಲ ಸಂಘಗಳಿಗೆ ಆಮೇಲೆ ನಾರಾಯಣ್ ಗೌಡ ಸರ್ ಆಮೇಲೆ ಅಶ್ವಿನಿ ಗೌಡ ಮೇಡಮ್ ಸಿದ್ದರಾಮಯ್ಯ ಸರ್ ಆಮೇಲೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಸರ್ ಆಮೇಲೆ ಬಯಾಪ್ನಹಳ್ಳಿ ಪೊಲೀಸ್ ಸ್ಟೇಷನ್ ನಿಮಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನನಗೆ ಇದೊಂದು ದಿನ ನನಗೆ ನಾನು ರೆಸ್ಟ್ ಮಾಡಬೇಕು ನಾನು ತುಂಬ ತುಂಬ ಮೆಂಟಲಿ ಸ್ಟ್ರೆಸ್ಸಾಗಿ ಹೋಗ್ಬಿಟ್ಟಿದ್ದೀನಿ ಸ್ವಲ್ಪ ಮೆಡಿಕಲ್ ಎಮರ್ಜೆನ್ಸಿ ಬೇಕಂತ ಇದೆ ನನ್ನ ದೊಡೆ ಎಲ್ಲ ಊದ್ಕೊಂಡು ನಾನು ಸರಿ ಊಟನೂ ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ ಬಟ್ ನನಗೆ ಯಾವ ಥರ ಫುಡ್ ಬೇಕಂತ ಹೇಳಿ ಕೇಳಿ ಬಯಾಪ್ನಹಳ್ಳಿ ಸ್ಟೇಷನ್ ಪೊಲೀಸ್ ಸಿಬ್ಬಂದಿಗಳು ನನ್ನ ತಂದ್ಕೊಟ್ಟು ನನಗೆ ಮೆಡಿಕಲ್ ಎಮರ್ಜೆನ್ಸಿ ಎಲ್ಲ ಕೊಟ್ಟು ಎಲ್ಲ ಮಾಡಿ ನೋಡ್ಕೊಂಡಿದ್ದಾರೆ ಹಂಗಾಗಿ ನನಗೆ ಈ ಮಾತನ್ನು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು